ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Baby Greeshma's YouTube channel. So ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ. ಮನೇಲಿ ಒಂದು ಮಗು ಇರ್ಬೇಕು, ಒಂದು ಮಗು ಇರ್ಬೇಕು, ಆದ್ಮೇಲೆ ನಗುರ್ಬೇಕು, ನಗ್ತಾ ಇರಿ ನಗಿಸ್ತಾ ಇರಿ ಅಂತ ಹೇಳ್ತಾ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ವರ್ಡ್ ಏನಂದರೆ ಎಲ್ಲರಿಗೂ ಹ್ಯಾಪಿ ಯುಗಾದಿ. ಸೊ ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಹೋಟೆಲ್ಗೆ ಹೋಗ್ತಾ ಇದ್ದೀವಿ.
ಯಾಕಷ್ಟು ಸಪ್ಪೆಯಾಗಿ ಹೇಳ್ತಿದ್ಯಾ?
ಯುಗಾದಿ ಹಬ್ಬಕ್ಕೆ ಹೋಟ್ಲಿಗೆ ಹೋಗಿ ಊಟ ಮಾಡ್ತಾಯಿದ್ದೀವಿ. ಯಾಕೆಂದರೆ ಇವತ್ತು ನಮ್ಮ ಮನೇಲಿ ಹಬ್ಬ ಇಲ್ಲ. ನಮ್ಮ ಮನೆಯವರ ದೊಡ್ಡಪ್ಪ ತೀರೋಗಿದ್ರು, ಹಾಗಾಗಿ ನಾವು ಹಬ್ಬ ಮಾಡೋ ಹಾಗಿಲ್ಲ.
ಹ್ಞೂ.
ಈ ವರ್ಷ ಯಾವ ಹಬ್ಬನೂ ಇಲ್ಲ ಫ್ರೆಂಡ್ಸ್. ಆಯ್ತಾಯ್ತು. ಸೊ ಹಂಗಾಗಿ ಹೋಟೆಲ್ಗೆ ಹೋಗಿ ಊಟ ಮಾಡೋಣ.
ಏನೋ ಏನು ಮಾಡಬಾರ್ದು ಏನೋ. ಸೊ ಎಸ್ ಗೈಸ್, ಇವಾಗ ಹೋಟ್ಲಿಗೆ ಹೋಗೋಣ ಬನ್ನಿ. ನಮಸ್ಕಾರ ರೀ ಸರ.
ಸರ ನಮಸ್ಕಾರ.
ಹಾಯ್ ಮಾಡ್ರಿ ನಮ್ಮ ಫ್ರೆಂಡ್ಸ್ಗೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಾಗೇಶ್.
ಯುಗಾದಿ ಹಬ್ಬದ ಶುಭಾಶಯಗಳು ಹೇಳಿ.
ಹ್ಞೂ.
ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಯ್ಯ, ನಮ್ಮಪ್ಪ ಯಾಕೋ ಇವತ್ತು ತುಂಬ ಸೀರಿಯಸ್ ಆಗ್ಬಿಟ್ಟಿದ್ದಾರೆ. ಯಾಕೆ ಅಂತ ಕೇಳಿದ್ರೆ ಹೇಳ್ತಾ ಇಲ್ಲ. ಯಾಕಪ್ಪ?
ಏನು ಹೇಳಲ್ಲ, ಯಾಕೆ ಕೇಳಬೇಕು?
ಇಂಥ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದೀವಲ್ಲ ಅದಕ್ಕೆ.
ನೀನು ಇನ್ನೇನು ಹೇಳ್ಬೇಡ, ಮಾನ ಮರ್ಯಾದೆ ತೆಗಿತೆ ನಂದು, ಮಾನ ಮರ್ಯಾದೆ ತೆಗಿತೆ ನಂದು.
ಬನ್ನಿ ಗಣಪತಿ.
ಹಾಂ.
ಗಣಪತಿ.
ಸೊ ನೋಡಿ, ಮಲ್ಲಿಗೆ ಹೂವು. ಗಣಪತಿಗೆ ವೈಟ್ ಹೂವು ಅಂದರೆ ತುಂಬ ಇಷ್ಟ ಅಪ್ಪ ಗಣಪತಿಗೆ. ಒಂದು ನಿಮಿಷ ಇರು.
ಇಲ್ಲೂ ಕಾಲೆಲ್ಲ ಕಪ್ ಕಪ್ಪಾಗಿದೆಯಲ್ಲ ಅವಳ್ದು. ಕರ್ಕೊಂಡೋಗ್ಬಿಡು, ಕರ್ಕೊಂಡೋಗ್ಬಿಡು, ಕರ್ಕೊಂಡೋಗ್ಬಿಡು. ಇಲ್ಲೊಂದು ಇಲ್ಲೆಲ್ಲೋ ಹಾರಿ.
ನೋಡಿ ನೋಡಿ ನೋಡಿ, ನಮ್ಮ ಮಿಲ್ಕಿ ಅವರು.
ಬಟ್ಟೆ ಮೇಲೆಲ್ಲ ತಲೆ ಮಾಡ್ತೀನಿ.
ಹೌದು, ಈಗ ನಾನು ಕುತ್ಕೊಳ್ಳ?
ಯಾರು? ಹ್ಞೂ.
ಯಾ. ಸೊ ಎಸ್ ಗೈಸ್, ಇವಾಗ ಹೊರಟಿದ್ದೀವಿ. We are on the way. ಯಾವ ಹೋಟ್ಲ್ ಅಂತ ಗೊತ್ತಾಗಬೇಕಾ? ಹಾಗಾದರೆ ಈ ವ್ಲಾಗ್ನ ಪೂರ್ತಿ ನೋಡಿ. ನನ್ನ ಚಾನೆಲ್ ಏನೋ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ನನ್ನ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಅಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವಾಗ ಹೋಗ್ತಾ ಇದ್ದೀವಿ. ಸೊ ಬನ್ನಿ. ನೋಡಿ ಫ್ರೆಂಡ್ಸ್, ಅಲ್ಲಿ IPL ನಡೀತಾ ಇದೆ, ಇಲ್ಲಿ GPL ನಡೀತಾ ಇದೆ. GPL ಅಂದರೆ ಏನಂತ ಕನ್ಫ್ಯೂಸ್ ಆಗಬೇಡಿ. GPL ಅಂದರೆ Gollahalli Premier league.
Premier league.
So ನೋಡಿ ಹೆಂಗ್ ಆಡ್ತಾ ಇದ್ದಾರೆ.
ಇಲ್ಲವ.
Billava association Bengaluru ತೋರ್ಸು.
ಬಿಲ್ಲವ ಅಸೋಸಿಯೇಷನ್ ಬೆಂಗಳೂರು ಕಾಣಿಸ್ತು.
ಕೋಟಿ ಚೆನ್ನಯ್ಯ ಟ್ರೋಫಿ ಅಂತ.
ಕೋಟಿ ಚೆನ್ನಯ್ಯ ಟ್ರೋಫಿ ಅಂತೆ.
ಬಿಲ್ಲವ ಅಂದ್ರೆ ಯಾರು ಬರ್ತಾರಪ್ಪಿ?
ಇದ್ರ ಕಡೆ.
ಸೊ ಎಸ್ ಗೈಸ್, ಇವಾಗ ನಾವು ಹೋಟೆಲ್ಗೆ ಬಂದಿದ್ದೀವಿ. ನಾನು ಹೇಳ್ದಂಗೆ ಈ ವ್ಲಾಗ್ನ ಪೂರ್ತಿನೇ ನೋಡಬೇಕಾಗುತ್ತೆ ಯಾವ ಹೋಟ್ಲ್ ಅಂತ ಗೊತ್ತಾಗಬೇಕಾದ್ರೆ. ಸೊ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ.
ಹಸುವಾಗ್ತಾ ಇದೆ ಫ್ರೆಂಡ್ಸ್, ಬೆಳಗ್ಗೆಯಿಂದ ತಿಂಡಿನೂ ತಿಂದಿಲ್ಲ.
ಹೌದು ಫ್ರೆಂಡ್ಸ್, ಈಗ ಬನ್ನಿ ಹೋಗೋಣ.
ಕೇಳು ಅವ್ರನ್ನ. ತೋರ್ಸು.
ಈಗೇನಾಯ್ತು ಕತೆ?
10 ನಿಮಿಷ ವೇಟ್ ಮಾಡ್ಬೇಕು.
ಹತ್ಬಿಡು
ಹಸಿವಾಗ್ತಾ ಇದೆಯಾ ಇಲ್ಲ?
ನಾನು 3 ದಿನ ಆಯ್ತು ಊಟ ಮಾಡಿ.
ಬರೀ ಸುಳ್ಳು ಫ್ರೆಂಡ್ಸ್, ಇಲ್ಲ ಇಲ್ಲ, ಬೆಳಗ್ಗೆಯಿಂದ ತಿಂಡಿ ತಿಂದಿಲ್ಲ ಅಷ್ಟೇ.
ಅಷ್ಟೇ.
ಜಪಾನ್, ಏ ಜಪಾನ್, ಏನಾಗ್ತಾ ಇದೆ? ಹಸಿವಾಗ್ತಾ ಇದೆಯಾ ಇಲ್ವಾ? ಹಸಿವಾಗ್ತಾ ಇದೆ. ಆದ್ರೆ ಏನ್ ತಿಂದ್ಯಪ್ಪ ಬೆಳಗ್ಗೆ?
ಹೋಳಿಗೆ ಹೋಳಿಗೆ.
ಹಾ, ಬೆಳಗ್ಗೆನೆ ಹೋಳಿಗೆ ತಿಂದಿದ್ದಾನೆ ಫ್ರೆಂಡ್ಸ್, ಆದ್ರೂ ಹಸಿವಾಗ್ತಾ ಇದೆಯಂತೆ.
ಹೋಳಿಗೆ ತಿಂದ, ಹಣ್ಣು ತಿಂದ.
ಮಿಲ್ಕಿಗೆ ಹಾಕೋ ಹಣ್ಣು ಎಲ್ಲ ತಿಂದ.
ಸುಳ್ಳು ಹೇಳ್ಬಾರ್ದು.
ಇರಿಟೇಷನ್ ಇರಿಟೇಷನ್ ಕರ್ಕೊಂಡೋಗಿರಿ ಇವ್ರನ್ನ, ಇರಿಟೇಷನ್ ಇವರು.
ಹಾ
ಮಿಲ್ಕಿಗೆ ಹಾಕೋ ಹಣ್ಣೆಲ್ಲ ತಿಂದಿಲ್ಲ ಪಾಪ.
ಹಾ ಹಾ
ಮಿಲ್ಕಿ ಬೌಲ್ಗೆ ಹಾಕಿ ತಿಂದ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?
ಅಯ್ಯೋ ರಾಮ.
ಅದೆಲ್ಲ ತಿಂದಿಲ್ಲ. ಅಲ್ಲಿ ಬ್ಲ್ಯಾಕ್ ಕಲರ್ ದ್ರಾಕ್ಷಿ ಇತ್ತು, ಅದು ಫುಲ್ ಖಾಲಿ.
ಹಾ,
1 kg ತಿಂದಿದ್ದಾನೆ.
ಕಾಲು ಕೆಜಿ ಇದ್ದಿದ್ದು 1 ಕೆಜಿ.
ನಮ್ ಗ್ರೀಷ್ಮ ಅಷ್ಟೇ ದೊಡ್ಡ ಬಾಳೆಲೆ ಕೊಟ್ಟಿದ್ದಾರೆ ನೋಡಿ.
ಹೌದು,
ಹ್ಯಾಪಿನಪ್ಪ? ನಿಮ್ಮ ಅಜ್ಜ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಬಾಳೆಲೆ ಊಟ ಕೊಡ್ಸು ಅವನಿಗೆ, ಬಾಳೆಲೆ ಊಟ ಕೊಡ್ಸು ಅವನಿಗೆ.
ಹ್ಯಾಪಿ ಯುಗಾದಿ.
ಅಜ್ಜಂಗೆ ಫೋನ್ ಮಾಡು, ಅಜ್ಜಂಗೆ ಫೋನ್ ಮಾಡು.
ಮಾಡ್ತೀನಿ ಈಗ. <laughs> Thank you sir. Sir ನೇನ.
ಸೊ ನೋಡಿ, ಇದು ಯಾರ ಬಾಳೆಲೆ ಅಂತ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದು ಬಾಳೆಲೆ ಯಾರ್ದು ಅಂತ ನೀವೇ ಹೇಳ್ಬೋದು. ಇದು ನೋಡಿದ್ರೆ ಗೊತ್ತಾಗ್ತಾ ಇದೆ, ಇದು ಜಪಾನ್ ಅವರೇ ಮಾಡಿರುವಂಥ ಒಂದು ಕೆಲಸವಾಗಿದೆ. ಇದು ನೀಟಾಗಿ ಅಮ್ಮ ವೇಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ತಿಂದಿರೋದು. ಇವನು ಸುಮ್ಮನೆ ತುರುಕೊಂಡಿರೋದು, ಸಿಕ್ ಪಿಕ್ಕಿದೆಲ್ಲ ಕಲ್ತ್ಕೊಂಡು ತಿಂದ.
ವೇಸ್ಟ್ ಮಾಡಬಾರ್ದು.
ಅದಾದ್ಮೇಲೆ ಅಪ್ಪ ಸ್ವಲ್ಪ ಸ್ವಲ್ಪ ಉಳಿಸಿದ್ದಾರೆ. ಮನಿ ವೇಸ್ಟ್ ಮಾಡಬಾರ್ದು ಅಂತ ತಿಂದಿ ಅಲ್ವಾ ಅಮ್ಮ? ಇವನ್ ಸಿಕ್ ಪಿಕ್ಕಿದೆಲ್ಲ ಕಲ್ಸ್ಕೊಂಡು ತಿಂದ ತಾನೆ.
ವೇಸ್ಟ್ ಆಯ್ತಾ? ವೇಸ್ಟ್ ಆಯ್ತಾ? ಅದು
ಕರೆಕ್ಟಾಗಿ ಹೇಳ್ಬೇಕಂದ್ರೆ ಹೆಂಗ್ ತಿಂದ ಅಂದ್ರೆ ಬೇಜಾರು ಮಾಡ್ಕೋಬೇಡಿ, ಕಲ್ಗಸ್
ನನ್ನ ಬಾಳೆಲೆ ತೋರ್ಸು ನೋಡು, ತೋರ್ಸಾ ಹೆಂಗೆ?
ತೋರಿಸ್ದೆ. ಹ್ಞೂ, ಸೂಪರ್.
ಫೋಟೋ ತಗೊಂಬಿಡು.
ಸೊ ಫೈನಲಿ ಇವಾಗ ಊಟ ಆಯಿತು, ಎಲ್ಲದನ್ನು ಎತ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ.
ದಾತೋ ಸುಖಿ ಭವ ಅಂತ ಹೊರಟ್ಬಿಡೋಣ. ಬಿಲ್ ನೈ ಚಾಹಿಯೆ ಮೇಡಮ್.
ಏನ?
ಫೋನ್ ಪೇ.
ಅನ್ನದಾತ ಸುಖಿ ಭವ. Thank you so much. ಚೆನ್ನಾಗಿತ್ತು ಊಟ.
ನಮಗೆ ಬಿಲ್ ಏನು ಬೇಡ,
ನಮಗೆ ಬಿಲ್ ಬೇಡ, ನೀವೇ ಇಟ್ಕೊಳ್ಳಿ,
ಬಿಲ್ ಏನು ಬೇಡ ನಮಗೆ.
ನೀವೇ ಇಟ್ಕೊಳ್ಳಿ. ನೀವು ನಮ್ಗೆ ಅನ್ನ ಕೊಟ್ಟಿದ್ದಕ್ಕೆ ನಾವು ಅದು ಕೊಡ್ತೀವಿ. ಮಮ್ಮಿ ನನ್ ಕೊಡು ಸುಮ್ಮನೆ.
ನನ್ನ ಹತ್ರ ಎಲ್ಲ ಒಂದಿರೋದು ಸೀರಿಯಸ್ ಒಂದಿರೋದು ಅಲ್ಲಿ ನೋಡೋದು ಅಲ್ಲಿರುತ್ತೆ ನನ್ನ ಹತ್ರ. ಅಲ್ಲಿ ಏನು ತಿಂದ್ರೆ ನಾನು ಒಬ್ಬನೇ ತಿನ್ನೋದು.
ಆವಾಗಲೇ ನಾನು ಹೇಳಿದೆ, ಅವೆರಡು ಯಾರು ಎತ್ಕೋತಾರೆ ಅಂತ.
ಸೊ ಹೊರಡೋಣ.
ಹಾಂ, ಒಂದು ಸೆಲ್ಫಿ ತೊಗೊಂಡೋಣ
ಇದು ಯಾರಿಗೆ?
ಮಿಲ್ಕಿಗೆ.
ಚೂ. ಎಸ್ ಗಾಯ್ಸ್, ಬಂದ್ವಿ ಮನೆಗೆ. ಫುಲ್ಲು ಸುಸ್ತಾಗಿ ಹೋಗಿದೆ. ಚೆನ್ನಾಗಿ ಹೊಟ್ಟೆ ಹಸ್ತಿತ್ತು, ಚೆನ್ನಾಗಿ ಊಟ ಮಾಡಿದ್ವಿ. ಇವಾಗ ಜಾಸ್ತಿ ಆಗಿದೆ ಹೊಟ್ಟೆಗೆ. ಸೊ ನಮ್ಮ ಮನೇಲಿ ಏನು ಪರಿಸ್ಥಿತಿ ಆಗಿದೆ ಗೊತ್ತಾ? ನೋಡಿ, ಒಬ್ಬೊಬ್ರು ಒಂದೊಂದು ಥರ ಒಂದೊಂದು ಪೊಸಿಷನಲ್ಲಿ ಉರುಡ್ಕೊಂಡಿದ್ದಾರೆ.
ಜಾಸ್ತಿ ಆಯಿತು.
ಏನಾಯ್ತು?
ಅವ್ನು ತೋರಿಸ್ಬೇಡ, ಅವ್ನು ಹೆಂಗೆ ಬೇಕಂಗೆ ಮಲ್ಕೊಂಡಿಯಾನೆ.
ನಂದು ಮೊದಲೇ ಎತ್ತುವುದು ನೋಡ್ಕೊಂಡ್ರು.
ಅಯ್ಯೋ ಸಾಕಾಯ್ತು ಫ್ರೆಂಡ್ಸ್, ಹೊಟ್ಟೆಗೆ ಜಾಸ್ತಿ ಆಯಿತು. ಬಾಳೆಲೆಗೆ ಹಾಕಿದ್ದನ್ನು ಯಾವತ್ತೂ ಬಿಡಬಾರ್ದು ಅಂತ ನಮ್ಮಪ್ಪ ಅಮ್ಮ ಸಣ್ಣವರಿದ್ದಾಗಿಂದ ಹೇಳ್ಕೊಟ್ಟಿದ್ರು. ಹಾಗಾಗಿ ನಾನು ಬಾಳೆಲೆನ ಏನೂ ಬಿಡಲ್ಲ, ಉಪ್ಪು ಒಂದೇ ಬಿಡೋದು, ಅದು ನೀರು ಹಾಕಿದ್ದೀನಿ.
ಅಂದರೂ ಎಲ್ಲ ಬಿಟ್ಟಿದ್ದಾಳೆ.
ಉಪ್ಪು ಯಾಕೆ ಬಿಡ್ತೀನಿ ಅಂತ ಏನು ಅಂತ ಗೊತ್ತಾಗಬೇಕಾ? ನಮ್ಮ ಫ್ಯಾಮಿಲಿ ತುಂಬ ದೊಡ್ಡದು. ನಮ್ಮ ಅಲ್ಲಿ ಹಬ್ಬದಲ್ಲಿ ಊಟ ಮಾಡುವಾಗ ಯಾರು ಊಟ ಚೆನ್ನಾಗಿ ಅಂದರೆ ನೀಟಾಗಿ ಮಾಡ್ತಾರೆ ಅಂತ ಚಾಲೆಂಜ್ ಮಾಡಿದ್ರು ನಾವೆಲ್ಲ ಸಣ್ಣವರಿರುವಾಗ. ಈಗ ಗ್ರೀಷ್ಮ ಇದ್ದಾಳಲ್ಲ, ಅಷ್ಟು ಸಣ್ಣವರಿರುವಾಗ. ಸೊ ಎಲ್ಲ ತಿಂದ್ವಿ, ಖಾಲಿ ಆಯಿತು ಖಾಲಿ ಆಯಿತು ಅಂತ ಹೇಳಿದ್ವಿ ನಮ್ಮ ಚಿಕ್ಕಪ್ಪಂಗೆ, ಅಂದರೆ ನಾವು ಕಸಿನ್ಸ್ ಎಲ್ಲರೂ. ಅವಾಗ ನನ್ನ ಕಸಿನ್ ಒಬ್ಬ ಹೇಳ್ದ, ಉಪ್ಪು ಬಿಟ್ಟಿದೆಯಲ್ಲ ಅಂತ ಹೇಳ್ದ. ನನಗದು ಐಡಿಯಾ ಕೂಡ ಇಲ್ಲ. ಚೆನ್ನಾಗಿ ಹೊಟ್ಟೆ ತುಂಬಿತ್ತು. ಉಪ್ಪನ್ನು ತಿಂದ್ಬಿಟ್ಟು ಕೈ ತೊಳೆಯೋಕ್ಕೆ ಅಂತ ಹೋದೆ. ಕೈ ತೊಳೆದ್ನೋ ಇಲ್ಲೋ ಗೊತ್ತಿಲ್ಲ, ಬಾಯಿ ತೊಳ್ಕೊಂಬಂದೆ, ಫುಲ್ಲು ವಾಮಿಟ್ ಆಗೋಯ್ತು. ಹೊಟ್ಟೆ ತುಂಬಿದ ಮೇಲೆ ಉಪ್ಪು ತಿಂದರೆ ವಾಮಿಟ್ ಆಗುತ್ತಂತೆ. ಆಮೇಲೆ ನಮ್ಮ ಚಿಕ್ಕಪ್ಪ ಅವ್ರ ಮಗಂಗೆ ಬೈದರು, ಅಂದರೆ ನನ್ನ ಕಸಿನಿಗೆ ಬೈದರು, ಅಷ್ಟು ಗೊತ್ತಾಗಲ್ವಾ, ಅದನ್ನೊಂದು ಬಿಟ್ಟಿದೆಯಾ, ಎಲ್ಲರೂ ಬಿಡ್ತಾರೆ ಅದನ್ನು ಅಂತ ಬೈದರು. ಸೊ ಹಂಗಾಗಿರೋದ್ರಿಂದ ಅವತ್ತಿಂದ ಉಪ್ಪಿದ್ದರೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಬಂದುಬಿಡ್ತೀನಿ. ಸೊ ಚಾಲೆಂಜಲ್ಲಿ ಅವತ್ತಿಂದನೂ ವಿನ್ ಆಗಿದ್ದೆ, ಇವತ್ತು ವಿನ್ ಆಗಿದ್ದೀನಿ, ನಾನೇ ವಿನ್ ಆಗಿದ್ದೆ. ಇವರೆಲ್ಲರೂ
ಆದ್ರೆ ಸೋನಿ ಎಲ್ಲ ಹಂಗೆ ಬಿಟ್ಟಿದ್ದಾರೆ. ನಾಚಿಕೆ ಮಾನ ಮರ ಇದು ಒಂಚೂರು ಇಲ್ಲ.
ಫುಡ್ ವೇಸ್ಟ್ ಮಾಡಬಾರ್ದು ಫ್ರೆಂಡ್ಸ್.
ತೋರಿಸ್ಬಿಡ್ತೀನಿ, ನಿನ್ನ ನಾಚಿಕೆ ಮನ ಎಲ್ಲ ಹೋಗ್ಬಿಡುತ್ತೆ.
ತೆಗಿ ತೋರ್ಸು, ನೀನು ಹಾಕಕ್ಕೆ ಆಗಲ್ಲ ವಿಡಿಯೋ, ನಾನೇನು ಮಾಡಲಿ?
ಫುಡ್ಡಷ್ಟು ತಿನ್ನಬೇಕು, ಕ್ಲೀನ್ ಮಾಡಬೇಕು, ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೋಬೇಕು, ತಿನ್ನಬೇಕು, ಫುಡ್ಡನ್ನ ವೇಸ್ಟ್ ಮಾಡಬಾರ್ದು ಅಷ್ಟೆ.
ಫುಡ್ ಎಲ್ಲ ವೇಸ್ಟ್ ಮಾಡಿರೋದು ಸೋನಿ.
ಎಸ್ ಗಾಯ್ಸ್, ನಾವು ಹೋಗಿದ್ದು ಶ್ರೀಶೈಲಂ ಹೋಟೆಲ್ಗೆ. ತುಂಬ ಚೆನ್ನಾಗಿತ್ತು. Thank you so much. So ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಗ್ತಾರಿ ನಗಿಸ್ತಾರಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.